All the best. Wishing you a happy pregnancy, safe delivery and uh, joyful parenthood. Uh, we give some gifts from GarbhaGudi.
Thank you.
Okay. Are there, read it. Huh? Madam's life history ಕೂಡ ಇದೆ ಅದರಲ್ಲಿ.
ಹಾಂ ಹಾಂ
ಎಲ್ಲಿಂದ ಬರ್ತಾ ಇರೋದು?
ಬನ್ನೇರುಘಟ್ಟ.
ಮದುವೆ ಆಗಿ ಎಷ್ಟು ವರ್ಷ ಆಗಿದೆ ಸರ್?
Fourteen years.
ಇಲ್ಲಿ ನಮ್ಮ ಗರ್ಭಗುಡಿಗೆ ಬರೋಕ್ಕಿಂತ ಮುಂಚೆ ಬೇರೆ ಕಡೆ ಎಲ್ಲಾದ್ರೂ ಕನ್ಸಲ್ಟೇಷನ್ ಮಾಡಿದ್ರಾ?
ಮಾಡಿದ್ವಿ.
ಗರ್ಭಗುಡಿ ಹೇಗೆ ಗೊತ್ತಾಯ್ತು ನಿಮಗೆ?
ಗರ್ಭಗುಡಿ ಅಂದರೆ ಅಂದರೆ ಹೇಳಿರೋದು, ರೆಫರ್ ಮಾಡಿರೋದು ಯಾರೋ ಫ್ರೆಂಡ್ಸು, ಮತ್ತು ಅಲ್ಲಿಂದ ಇ ಎಸ್ I through ಯಾರೋ ಹೇಳಿದ್ರು, ಹಾಗಾಗಿ.
ಫಸ್ಟ್ ಟೈಮ್ ನಮ್ಮ ಗರ್ಭಗುಡಿಗೆ ಎಂಟ್ರಿ ಆದಾಗ ನಿಮ್ಮ ಫೀಲ್ ಹೇಗಾಗ್ತಾ ಇತ್ತು?
ಚೆನ್ನಾಗಿದೆ ಮೇಡಮ್, ಎಲ್ಲ ಸ್ಟಾಫ್ಸ್ ಎಲ್ಲ ಚೆನ್ನಾಗಿ ನೋಡ್ಕೋತಾರೆ, ಚೆನ್ನಾಗಿದೆ. ಡಾಕ್ಟರ್ಸ್ ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ.
ಬೇರೆ ಕಡೆ ಕನ್ಸಲ್ಟೇಷನ್ ಮಾಡಿದೀರಾ ಅಂತ ಹೇಳಿದ್ರಿ, ಅಲ್ಲಿನ ಸರ್ವಿಸ್ಗೂ ಇಲ್ಲಿನ ಸರ್ವಿಸ್ಗೂ ಹೇಗಿದೆ?
ಹ್ಞೂ ಅಲ್ಲಿನ ಸರ್ವಿಸ್ಗೂ ಇಲ್ಲಿ ಸರ್ವಿಸ್ಗೂ ಅಂದರೆ ಫಾಲೋ ಅಪ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಅದೊಂದು ರಿವ್ಯೂ ಚೆನ್ನಾಗಿದೆ ನಮಗೆ. ಡಾಕ್ಟ್ರು ಗೊತ್ತಿರೋ ಡಾಕ್ಟ್ರು ನಮಗೆ, ಅದಿನ್ನೂ ಬೆಸ್ಟ್ ಇದಾಯ್ತು.
ಇಲ್ಲಿ ಯಾವ ಟ್ರೀಟ್ಮೆಂಟ್ ತಗೊಂಡಿದ್ರು ಮ್ಯಾಮ್?
I V F.
ನಮ್ಮ ಡಾಕ್ಟರ್ಸ್ ಬಗ್ಗೆ ಆಗಲಿ, ನಮ್ಮ ಸ್ಟಾಫ್ ಬಗ್ಗೆ ಆಗಲಿ, ನಮ್ಮ ನರ್ಸಿಂಗ್ ಟೀಮ್ ಬಗ್ಗೆ ಆಗಲಿ ಏನಾದರೂ ಶೇರ್ ಮಾಡೋದಿದೆಯಾ?
ಕಂಪ್ಲೇಂಟ್ಸ್ ಏನಿಲ್ಲ, ಎಲ್ಲ ಚೆನ್ನಾಗಿ ನೋಡ್ಕೋತಾ ಇದ್ರು ಅಷ್ಟೇ.
ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿ.
ಚೆನ್ನಾಗಿ ನಡೀತಾ ಇದೆ. ಎಲ್ಲ ಚೆನ್ನಾಗಿದೆ ಮೇಡಮ್, ಚೆನ್ನಾಗಿ ಮಾಡ್ತಾ ಇದ್ದಾರೆ. ಒಂದು ಸೋಷಿಯಲ್ಲು ಮತ್ತು ಇದು I V F centre ಚೆನ್ನಾಗಿರಲಿ ಅಂತ ಬೆಸ್ಟ್ ವಿಶ್.
ಮ್ಯಾಮ್, ನೀವು ಟ್ರೀಟ್ಮೆಂಟಲ್ಲೆಲ್ಲ ಯಾವ ಥರ ರೆಸ್ಪಾನ್ಸ್ ಮಾಡ್ತಾ ಇದ್ರು?
ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ರು. ಆ್ಯಂಡ್ ಅವ್ರು ನನಗೆ ತುಂಬ ವರ್ಷಗಳಿಂದ ಗೊತ್ತು. ತುಂಬ ಒಳ್ಳೆ ಪೇಷಂಟ್, ಒಳ್ಳೆ ಕಪಲ್ ಅಂತ ಹೇಳೋದಕ್ಕೆ ಆಗಲ್ಲ. ಏನು ನಾವು ಹೇಳ್ತೀರಂತರೂ ಅವ್ರು ಕರೆಕ್ಟಾಗಿ ಮಾಡ್ತಾರೆ, ಕರೆಕ್ಟಾಗಿ ಫಾಲೋ ಮಾಡ್ತಾರೆ, ಕರೆಕ್ಟಾಗಿ ರಿವ್ಯೂಗೆ ಬರ್ತಾರೆ.
ಇನ್ನು ಜಾಸ್ತಿ ಕೇಳ್ತಾರೆ, ತಿಳಿತಾರೆ.
Excellent to have them as patient.
ಮದುವೆ ಆಗಿ ಫೋರ್ಟೀನ್ ಇಯರ್ಸ್ ಆಗಿದೆ ಅಂತ ಹೇಳಿದ್ರಿ.
ಫೋರ್ಟೀನ್ ಇಯರ್ಸ್.
I V F treatment ಎಲ್ಲ ಆಯಿತು, ಟ್ರಾನ್ಸ್ಫರ್ ಎಲ್ಲ ಆಯಿತು, ಪಾಸಿಟಿವ್ ರಿಸಲ್ಟ್ ಅಂತ ಗೊತ್ತಾದ ತಕ್ಷಣ ನೀವು ಮನೇಲಿ ಯಾವ ಥರ ಸೆಲೆಬ್ರೇಷನ್ ಮಾಡಿದ್ರಿ?
ಚೆನ್ನಾಗಿತ್ತು. ಅದೊಂದು ಏನು ಹೇಳಿದೆ, ತಪಸ್ ಮಾಡಿ ಪಡೆದಂಗೆ ಅಂತ ಹೇಳ್ತಾರಲ್ಲ, ಆ ಥರ ಆಯಿತು ಎಕ್ಸ್ಪೀರಿಯನ್ಸ್ ಇಲ್ಲಿ.
ಡೇ ಒನ್ ಇಂದ ಇಲ್ಲಿ ತನಕ ನಮ್ ಕಡೆಯಿಂದ ಏನಾದ್ರೂ ಒಂದು ಚೇಂಜಸ್ ಬೇಕು ಅಂತ ಇಲ್ಲಿ ತನಕ ಅನ್ಸಿದ್ಯಾ ಸರ್? ಎನಿ ಫೀಡ್ಬ್ಯಾಕ್ಸ್
ಚೇಂಜಸ್ ಅಂತ ಅದೇನು ಮೈಂಡಿಗೆ ಬಂದಿಲ್ಲ ಮೇಡಮ್.
ನಿಮ್ಗೆ ಏನಾದ್ರು ಅನ್ಸಿದ್ಯಾ ಮ್ಯಾಮ್?
ಇಲ್ಲ ಮ್ಯಾಮ್, ಎಲ್ಲ ಚೆನ್ನಾಗಿದ್ಮೇಲೆ ಆ ಥರ ಏನಿಲ್ಲ.
ನಿಮ್ ತರ ಬೇರೆ ಕಪಲ್ಸ್ ಬರಕ್ಕೆ ಏನಾದ್ರು ಒಂದು ಸಜೆಸ್ಟ್ ಮಾಡ್ತೀರಾ?
ಸಜೆಸ್ಟ್ ನಾವು ರೆಫರ್ ಮಾಡಿದ್ದೀವಿ ಆ್ಯಕ್ಚುಲಿ. ನಮ್ಮ ಊರಲ್ಲಿ ಇರೋರಿಗೆ ಆ ಥರ ಎರಡು ಮೂರು ವರ್ಷ ಆಗಿರೋರು, ಐದು ವರ್ಷ ಆಗಿರೋರು, ನಾನು ಕೂಡ ರೆಫರ್ ಮಾಡಿದ್ದೀನಿ.
ಎಲ್ಲರಿಗೂ ರೆಫರ್ ಮಾಡಿದ್ದೀವಿ.
ಬನ್ನಿ ತೋರಿಸ್ಕೊಳ್ಳಿ, ಚೆನ್ನಾಗಿದೆ.
ಸಮ್ ಕಪಲ್ಸ್ಗೆ ಇರುತ್ತೆ ಸರ್. ಇವಾಗ ನಿಮ್ದು ಹದಿನಾಲ್ಕು ವರ್ಷ ಮದುವೆ ಆಗಿದೆ ಅಂತ ಹೇಳಿದ್ರಿ. ಇವಾಗ ಐದು ವರ್ಷಕ್ಕೆ I V F treatment ತಗೊಂಡಿರ್ತಾರೆ, successful ಆಗಲ್ಲ ಅಂತ ಕಪಲ್ಸ್ಗೆ ಏನ್ ಹೇಳ್ತೀರಾ?
ಆಗುತ್ತೆ. ಈಗ ನಾವೇ ಉದಾಹರಣೆ, ಫೋರ್ಟೀನ್ ಇಯರ್ಸ್ ಆಯ್ತಲ್ವಾ, ಈಗ ಇಲ್ಲಿ ಆಯಿತು. ದಿನ ಉದಾಹರಣೆ ಹೇಳ್ತೀವಿ, ಈಗ ನೋಡಪ್ಪ ಹಿಂಗಾಗಿದೆ, ಹೋಗಿ ಅಲ್ಲಿ ತೋರಿಸ್ಕೊಳ್ಳಿ, ಚೆನ್ನಾಗಿದೆ ಡಾಕ್ಟ್ರು ಸ್ಟಾಫು ಮತ್ತು ಫಾಲೋಅಪ್ಸು ಎಲ್ಲ ಟ್ರೀಟ್ಮೆಂಟು ಚೆನ್ನಾಗಿ ಕೊಡ್ತಾರೆ ಅಂತೇಳಿ ನಾವು ಹೇಳ್ತೀವಿ.
Thank you so much, ma'am. Thank you so much, sir.
Thank you, thank you,
Congratulations, ma'am. Have a safe pregnancy.
thank you, thank you.
Thank you.